ಸ್ನೇಹಿತರೆ ನಮಸ್ಕಾರ ಓಕೆ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸೈಲೆಂಟ್ ಎಲ್ಲ ಮಾಧ್ಯಮದ ಸ್ನೇಹಿತರೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಈ ಚುನಾವಣೆಯಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ನಿರಂತರವಾಗಿ ಬ್ಯಾಂಕಿನ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ ಹತ್ತನಿ ಕ್ಷೇತ್ರ ಅಖಂಡ ತಾಲೂಕು ಇದ್ದಂಥ ಸಂದರ್ಭದಲ್ಲಿ ನಾನು ಪ್ರತಿನಿಧಿಸ್ತೇನೆ ತಾಲೂಕು ವಿಂಗಡಣೆ ಆದ ಮೇಲೆ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳಾಯಿತು ಅದೇ ಪ್ರಕಾರ ಹತ್ತನಿಯಲ್ಲಿ ಕಾಗವಾಡ ಮತ್ತು ಹತ್ತನಿ ಎರಡು ಕ್ಷೇತ್ರ ಆಯಿತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನನ್ನನ್ನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸ್ಲಿಕ್ಕೆ ಒಂದು ಶಕ್ತಿಯಾಗಿ ನಿಂತಿರ್ತಕ್ಕಂಥ ರಾಜು ಕಾಗೆ ಅವರು ಅವರಾವತ್ತ ರಾಜಕಾರಣದಲ್ಲಿ ಇರಲಿಲ್ಲ ವ್ಯಾಪಾರ ಉದ್ಯೋಗ ಮಾಡ್ತಾಯಿದ್ರು ಅವತ್ತಿನ ದಿವಸ ನನ್ನನ್ನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನ ಮಾಡತಕ್ಕಂಥ ಸಂದರ್ಭದಲ್ಲಿ ಶಿವಪಾಲವನ್ನು ರಾಜು ಕಾಯ್ಗೆ ಅವ್ರು ಪಡ್ಕೊಂಡಿದ್ರು ಇವತ್ತು ಸುದೈವದಿಂದ ಕಾಗವಾಡ ಕ್ಷೇತ್ರ ಒಂದು ಹೆಚ್ಚುವರಿ ಬಂದಿರೋದ್ರಿಂದ ಅವಂದು ಋಣವನ್ನು ಕಡಿಮೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಕಾಗವಾಡ ಕ್ಷೇತ್ರದಿಂದ ರಾಜು ಕಾಯ್ಗೆ ಅವರನ್ನು ನಾವೆಲ್ಲರೂ ಸೇರಿಕೊಂಡು ಆ ಭಾಗದ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸದಸ್ಯರ ಅಧ್ಯಕ್ಷರ ಅಭಿಪ್ರಾಯವನ್ನು ಪಡ್ಕೊಂಡು ಬಹುದಿನಗಳಿಂದ ಜೋಡೆತ್ತು ಅಂತೇಳಿ ನಾವು ಕರಿತಾ ಇದ್ದೇವೆ ಇಲ್ಲಿನೂ ಕೂಡ ಜೋಡೆತ್ತು ಹೋಗಬೇಕು ಅಂತ ಹೇಳಿ ಅಪೇಕ್ಷೆ ಪಟ್ಟ ಮೇಲೆ ರಾಜೀವ್ ಖರ್ಗೆ ಅವರು ನಾವೇ ಸುಮಾರು ನೂರ ಐವತ್ತೈದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ ಅಧ್ಯಕ್ಷರ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳ ಮತ್ತು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರ ಮತ್ತು ಹಿತೈಷಿಗಳು ಅಭಿಪ್ರಾಯವನ್ನು ಪಡ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ನಾವು ಆಶೀರ್ವಾದ ಮಾಡ್ತೀವಿ ನೀವೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಅವರ ಆಶೀರ್ವಾದ ಮತ್ತು ಮಾತಾಶೆ ಶಿವಯೋಗಿಗಳ ಒಂದು ಆಶೀರ್ವಾದ ಪಡ್ಕೊಂಡು ನಾವು ಇಬ್ಬರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಬಹಳ ದಶಕಗಳಿಂದ ತಾವು ಏನಂತಂದ್ರೆ ಪ್ರವೇಶ ಮಾಡಿ ಕೆಲಸ ಮಾಡ್ತಾ ಬಂದಿದ್ದೀರಿ ಆದ್ರೆ ಪ್ರತಿ ಬಾರಿ ನಡೆದಂತ ಎಲೆಕ್ಷನ್ ಮತ್ತು ಈ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ ಯಾಕಂತಂದ್ರೆ ಎಲ್ಲ ಎಮ್ ಎಲ್ ಎಗಳು ಗುಂಪುಗಳು ಜೊತೆಗೆ ಆರೋಪ ಪ್ರತ್ಯಾರೋಪ ಪ್ರತ್ಯಾರೋಪಿ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸೂರ್ಯ ಚಂದ್ರನಿಗೆ ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ ಸೂರ್ಯ ಚಂದ್ರನಿಗೆ ಅವಾಗವಾಗ ಅವಾಗ ಅನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವೆ ಆ ಗ್ರಹಣಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ ಅದನ್ನು ಮಾಡಿ ಸೂರ್ಯ ಚಂದ್ರ ಸೂರ್ಯ ಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿಯುತ್ತೆ ಆವಾಗ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಮಾನವ ಕುಲದಲ್ಲಿ ಇರ್ತಕ್ಕಂಥದ್ದು ಧರ್ಮದ ಮೇಲೆ ನಿಷ್ಠೆ ಇರ್ತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪೂಜೆ ಪುರಸ್ಕಾರಗಳನ್ನ ಭಗವಂತನಲ್ಲಿ ನಾವು ಮಾಡ್ತೇವೆ ಇದ್ದೀರ ಬಣ ಮತ್ತೆ ಕತಿ ಬಣ ಅಂತಿತ್ತು ಆಗ ಲಕ್ಷ್ಮಣ ಸ್ವಾದಿ ಅವರ ಅಧ್ಯಕ್ಷ ಪ್ರಯತ್ನ ಆಯಿತು ಅದು ಯಶಸ್ವಿ ಕೂಡ ಈಗ ಅಂತದೇ ಒಂದು ರಾಜಕೀಯ ಸಲಹೆ ಸೃಷ್ಟಿ ಆಗ್ತಾ ಇದೆ ಅವತ್ತು ನಿಮ್ಮಿಂದ ದೂರ ಹೋದವ್ರಿಗೆ ನಿಮ್ ಜೊತೆ ಹತ್ತಿರ ಆಗ್ತಾ ಇದಾರೆ ಏನು ಒಂದಾಗ್ತೀರಾ ಅಂತ ಈಗ ರಾಜು ಕಾಗೇನು ನಾನು ಕೂಡ್ಕೊಂಡು ಒಂದ್ ಬಣ ಮಾಡಿದೆ ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತೀವಿ ನಮ್ಮ ಬಣದಿಂದ ಯಾರು ಹೋಗ್ತೇನೆ ಅಂತಾರು ಅವರಿಗೆ ಧನ್ಯವಾದ ಹೇಳ್ತೀವಿ ನಾಟಿಗೆ ಸಸಿ ನಟ್ಟು ಮುಂದ ಒಂದೇ ಇರುತ್ತೆ ಸ್ವಲ್ಪ ಮೇಲೆ ಎಲೆ ಕಾಯಿ ಹೂ ಎಲ್ಲೋ ಬರ್ಲಿಕ್ಕೆ ಶುರು ಆಗ್ತಾವಾಗುತ್ತೋ ಹನ್ನೊಂದಾಗತ್ತೋ ಹದಿನೈದಾಗತ್ತೋ ಅದ್ ಮೇಲೆ ಕುಂತ ಆಟ ಆಡಿಸ್ತಾನೆ ನಾವೆಲ್ಲರೂ ಗೊಂಬೆಗಳು ಆಟ ಆಡಿಸೋ ಮೇಲೆ ಗೊಂಬೆಯಾಗಿ ನಾವು ಆಟ ಸಮಯ ಉತ್ತರ ಕೊಡುತ್ತೆ ಸಮಯಾನುಸಾರವಾಗಿ ಅವೆಲ್ಲ ಕಾಲ ಇವತ್ತಿನ ತನಕ ನಾನು ಶಾಸಕನಾಗಿದ್ದೇನೆ ಮಂತ್ರಿ ಸಹಕಾರಿ ಮಂತ್ರಿ ಆಗಿದೆ ಉಪಮುಖ್ಯಮಂತ್ರಿ ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದೆ ಅಧ್ಯಕ್ಷ ಆಗಿದ್ದೀನಿ ಅಟೆಚ್ ಬ್ಯಾಂಕದಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೀನಿ ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ ಸರ್ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಎರಡು ಮೂರು ದಿವಸದಲ್ಲಿ ನಾವು ಕಾಗುವಾಡು ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಹಾಕಲ್ಲ ನಾವು ಇದೆಲ್ಲವೂ ಇದೆಲ್ಲವೂ ವಿಡ್ರಾವಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗ ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರು ಕೂಡ ಇವತ್ತಿನ ಸಂದರ್ಭಕ್ಕ ಅಪ್ರಸ್ತುತ ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ ಅವರವರ ಹೇಳಿಕೆಗಳಿಗೆ ಅವರು ಭದ್ರ ಆಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮ್ಗೆಲ್ರಿಗೂ ಸರಿ ಈಗ ನನ್ನ ಪ್ರಶ್ನೆ ಕೇಳುವಕ್ಕಿಂತ ಜಾನ್ರಿ ನೀವು ಅತ್ಯಂತ ಬುದ್ಧಿವಂತರು ನಮ್ಕಿಂತಲೂ ಮಾಧ್ಯಮ ಈ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲಿಕೆ ಆಗಿದೆ ಇಲ್ಲ ಆದಂತ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗನ್ಸತ್ತೆ ರಾಜು ಕಾಯೇರಿ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮತದಾರ ಇಪ್ಪತ್ತು ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ ಎಂಥ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಅಂತೇಳಿ ಬೆಂಬಲವನ್ನು ಸೂಚನೆ ಕಲಿತು ಹಸಿನಿ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರರ ನೂರಿಪ್ಪತ್ತೈದು ಮತದಾರರಲ್ಲಿ ನೂರಿಪ್ಪತ್ತೆರಡು ಜನ ನಮ್ಮ ಜೊತೆಗೆ ಪಿಜ್ಕಲಿ ನನಗೆ ಬೆಂಬಲವನ್ನು ಕೊಟ್ಟಕ್ಕೆ ಇಲ್ಲಿವರೆಗೆ ಬಂದಿದೆ ನಾನು ಹೇಳಿದೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಮೇಲೆ ನಿಮ್ಮದು ಆಶೀರ್ವಾದ ಮಾಡಿದೆ ಅಂತ ಹೇಳಿದಾಗ ಇಲ್ಲ ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು ಅವನಿಗೆ ಶಕ್ತಿ ತುಂಬಬೇಕು ಅವನಿಗೆ ಧೈರ್ಯ ತುಂಬಬೇಕು ನಾವು ಹಿಂದೂ ಅದೀವಿ ಈಗೂ ಅದೀವಿ ಮುಂದೂ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ ಊಟ ಕೊಟ್ಟಿಲ್ಲ ಇವತ್ತು ಒಂದು ಸ್ವಲ್ಪ ಊಟಕ್ಕೆ ಬಂದಂತ ಸಂದರ್ಭದಲ್ಲಿ ಊಟ ಮಾಡಿಸ್ತೇವೆ ಇದು ಈ ಮುಗಿಬೇಕು ವಿಡ್ರೋಹಾಲ್ ಮುಗಿಯವರಿಗೆ ಚಿತ್ರಣ ನಿಮ್ಗೆ ಯಾರಿಗೆ ಗೊತ್ತಾಗ ಈಗ ನನ್ನ ಕ್ಷೇತ್ರದಲ್ಲಿ ಮೂರು ಜನ ನಾಮಿನ ಪತ್ರ ಮಾಡಿದ್ರು ನಾನ್ ಮಾಡಿದ್ದೀನಿ ನನ್ನ ವಿರೋಧದಲ್ಲಿ ಮಹೇಶ್ ಕುಂಟಳ್ಳಿ ಅವರು ಮಾಡಿದ್ದಾರೆ ಅದರ ಜೊತೆಗೆ ಇನ್ನಿಬ್ರು ಈಗ ಮಾಡ್ಲಿಕ್ಕೆ ಹೋಗಿ ಆರಿಬ್ರು ತಕೊಳ್ಳಿದ್ರೆ ಚುನಾವಣೆ ಆಗುತ್ತೆ ಅವರು ಮೂರು ಜನ ನಿಂತು ಬಿಟ್ರೆ ಅವಾಗ ಚೌಕೊಂಡು ಸ್ಪರ್ಧೆ ಆಗ್ತದೆ ಚುನಾವಣೆ ಆಗಬೇಕು ಆದ್ಮೇಲೆ ನೋಡು ಆತ್ಮಸಾಕ್ಷಿ ಅನ್ನೋ ಅಂತ ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ ನಾವೆಲ್ಲರೂ ಒಂದು ಮನೋಧೈರ್ಯ ಇಲ್ಲ ನಮಗೆ ಮತ ಆಗ್ತಾರೆ ನಮಗೆ ಆಶೀರ್ವಾದ ಮಾಡ್ತಾರೆ ಯಾವ ಮನುಷ್ಯ ನಿಂತ ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ ಸೋಲೋದು ಗೊತ್ತಿದ್ರು ಸಹಿತ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗುತ್ತದೆ ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ ಇದಕ್ಕೆಲ್ಲಕ್ಕೂ ಇತಿಶ್ರೀ ನಾಮಪತ್ರ ವಾಪಸ್ ತೆಗೆದ್ಮೇಲೆ ಒಂದು ಹಂತ ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ಹಂತ ನನ್ನ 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 ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ ಈ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತಿ ಹೇಳ್ತಾರೆ ಲಕ್ಷ್ಮಣ ಸೌದಿ ಅವರು ಇದ್ದಂಥ ಸಂದರ್ಭದಲ್ಲಿ ನಮ್ಮನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡಿಕೊಂಡ್ರು ಗೌರವದಿಂದ ನೋಡ್ಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ ನಾನು ಈಗಾಗಲೇ ಹೇಳ್ಬಿಟ್ಟಿನಿ ಪದೇ ಪದೇ ಅದಕ್ಕೆ ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ ನಾನು ಕೇಳೋದ ಅವಶ್ಯಕತೆ ಇಲ್ಲ ನೀವೆಲ್ಲರೂ ತಂದಿದ್ದೀರಿ ಯಾರು ಏನು ಎಂತು ಅನ್ನೋದು ನೀವು ಆಲೋಚನೆ ಮಾಡಿಕೊಂಡು ನೀವೇ ಲೇಖನ ಮಾಡ್ತೀರಿ ನೀವೇ ಡನ ಲೋ ಹೊಡಿತೀರಿ ಬ್ರೇಕಿಂಗ್ ನ್ಯೂಸ್ ಗ್ಲಾಸ್ ಹೊಡೆದಂಗೆ ಏನೋ ಸಪ್ಲೈ ಮಾಡಿ ಹೊಡಿತಾ ಇರ್ತೀರಿ ತಮ್ಮ ಸ್ಪರ್ಧೆ ಮಾಡಿದ್ದಾರೆ ನೋಡೋಣ ಒಂದೇ ಜಿಲ್ಲೆಯ ನಾವೆಲ್ಲರೂ ಸಹಕಾರಿ ಎಲ್ಲರೂ ಅಣ್ತಮ್ಮರಂಗಿದ್ದೀವಿ ನನ್ನೊಂದು ಅಪೇಕ್ಷೆ ಈ ಈ ವಿಡ್ರಾಲ್ ಮಾಡ್ತಕ್ಕಂಥ ಏನು ದಿವ್ಸ ಇದೆ ವಾಪಸ್ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಾದರು ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಶಿಸ್ತುಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗುಡ ಅವರು ಕಟ್ಟಿದ್ರು ಆ ಮುರುಗೂಡ ಅಜ್ಜನವರ ಆತ್ಮಕ್ಕೆ ಅಶಾಂತಿ ಆಗಬಾರ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಕಾಮಧೇನ ಆಗಿರ್ತಕ್ಕಂಥ ಬ್ಯಾಂಕ್ ನನ್ನ ಅಪೇಕ್ಷೆ ಏನಂದರೆ ಇಲ್ಲಿ ರಾಜಕಾರಣ ಮಾಡಲಾರದೆ ಪ್ರತಿಷ್ಠೆಗೆ ಬೀಳಲಾರದೇನೆ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂಥ ಕೆಲಸ ಯಾರು ಮಾಡಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೋತೀನಿ ನಾನು ಪ್ರೆಸ್ಟೇಜ್ ಇಲ್ಲ ಯಾರ್ದು ಪ್ರೆಸ್ಟೇಜ್ ಬೇಡ ಪ್ರತಿಷ್ಠೆನೂ ಬೇಡ ಜಿಲ್ಲೆಯಲ್ಲಿ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಕಾರು ಲಕ್ಷ ರೈತರಿಗೆ ಆಶ್ರಯ ಕೊಡ್ತಕ್ಕಂಥ ಇದೊಂದು ಬ್ಯಾಂಕು ಏಳು ಸಾವಿರ ಕೋಟಿ ಡಿಪಾಸಿಟ್ ಇದೆ ಏಳು ಸಾವಿರ ಕೋಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಬಡ್ಡಿಯಲ್ಲಿ ಸಾಲ ಕೊಟ್ಟಿವಿ ಇಡೀ ರಾಜ್ಯದಾಗ ಅತಿ ಹೆಚ್ಚು ಬಡ್ಡಿ ರೈತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಯಾವ್ದಾದ್ರೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ರೈತರಿಗೆ ಕಟ್ಟಿರ್ತಕ್ಕಂಥ ಬ್ಯಾಂಕ್ ರೈತರಿಗೋಸ್ಕರ ಅದರಿಂದ ಆಡಳಿತ ಮಂಡಳಿ ಮೇಲೆ ಸಾರ್ವಜನಿಕರು ವಿಶ್ವಾಸ ಇರಬೇಕು ಆ ವಿಶ್ವಾಸ ಇದ್ದಾಗ ಜನ ಇಂಥದ್ದು ಠೇವಣಿ ಇಡ್ತಾರೆ ಆ ಠೇವಣಿ ನಮ್ಮದು ರಕ್ಷಣೆ ಆಗುತ್ತೆ ಅಂತ ಆ ವಿಶ್ವಾಸ ಕಳ್ಕೊಳ್ತಕ್ಕಂಥದ್ದು ಯಾರು ಮಾಡಬಾರ್ದು ವಿಶ್ವಾಸ ಗಳಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ಲಿ ಅಂತ ಒಂದು ಸದ್ಬುದ್ಧಿಯನ್ನ ಮುರುಗೂಡ ಅಜ್ಜ ಎಲ್ಲರಿಗೂ ಕೂಡ್ಲಿ ಅಂತ ಹೇಳಿ ನಾನು ಕೈ ಮುಗಿದ ಹಣ್ಣು ಮುಗಿಲಿಲ್ಲ ನಾವು ಲಕ್ಷ್ಮಣ ಮಾತಾಡ್ತೀನಿ ಅಧ್ಯಕ್ಷ ಅವರಿದ್ದಾಗ ಹತ್ತು ಹದಿನೈದ್ರ ಸದ್ಯಕ್ಷಾಗ ಯಾವಾಗೂ ಮಾತುಕತೆ ನಿಲ್ಲಿಸೇ ಇಲ್ಲ ಚುನಾವಣೆಗೆ ನಿರಂತರವಾಗಿ ಮಾತಾಡ್ತೀನಿ ಅವರ ಹಿರಿಯ ಅಣ್ಣವರು ದಿವಂಗತ ರಮೇಶಿ ಉಮೇಶ್ ಶಕ್ತಿ ಅನ್ನೊಂದು ಪುಸ್ತಕ ಬಿಡುಗಡೆ ಇತ್ತು ನನಗೆ ಆಹ್ವಾನ ಮಾಡಿದ್ದು ನಾನು ಅವತ್ತು ಕೋಲಾರದಲ್ಲಿ ಮುಂಚಿತವಾಗಿಯೇ ನಾವು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅವತ್ತು ನಾನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು ನಾನು ಬರೋಕ್ಕಾಗಲ್ಲ ಅಂತಲೂ ಹೇಳಿದ್ದೆ ಅದು ಯಾವುದೇ ರಾಜಕಾರಣಕ್ಕೆ ಸಮಿತಿ ಉಮೇಶ್ ಕತ್ತಿ ಅವರು ಒಬ್ಬ ಜಿಲ್ಲೆಯ ನಾಯಕರು ಮತ್ತು ನಾನು ಭಾಳ ಹಳೆಯ ಸ್ನೇಹಿತರು ವಯಸ್ಸಿನಲ್ಲಿ ಒಂದೇ ವಯಸ್ಸು ಒಂದು ಆರು ತಿಂಗಳಿಂದ ಮುಂದೆ ಮತ್ತು ಭಾಳ ದಿವಸ ಅವರು ಕೂಡ ನಾವು ರಾಜಕಾರಣ ಮಾಡ್ಕೊತು ಬಂದಿದ್ದೀವಿ ನನಗದೊಂದು ಖೇದ ಇದೆ ಅವರೊಂದು ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನಾನು ಹೋಗಲಿಲ್ಲ ಅನ್ನೋ ಅದೊಂದು ಅಳುಕು ಇದೆ ಯಾಕಂದರೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಬೇರೆ ಕಡೆ ಇರೋದ್ರಿಂದ ನನಗೆ ಹೋಗಿರಲಿಲ್ಲ ಅದಕ್ಕೆ ಯಾವುದೇ ರೆಕ್ಕೆ ಪೊಕ್ಕೆ ಕಟ್ಟೋದು ಅವಶ್ಯಕತೆಯೂ ಇಲ್ಲ ಇವತ್ತು ನಾನು ಸಹಕಾರ ಕ್ಷೇತ್ರದಲ್ಲಿ ಮೊದಲನೇ ಸಲ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀನಿ ಇವತ್ತು ನಾನು ಮತ್ತು ಲಕ್ಷ್ಮಣ ಸವದಿ ಅವರು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಗೆ ನಾನು ಕಾಗವಾಡದಿಂದ ಅವರು ಪತ್ನಿಯಿಂದ ನಾಮಪತ್ರವನ್ನು ಸಲ್ಲಿಸಿದೆ ನಾನು ಮೊದಲನೇ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀನಿ ನಾನು ಪಂಚಾಯತಿ ಸದಸ್ಯ ಮೊದಲು ಪಂಚಾಯತಿ ಸದಸ್ಯನಾಗಿ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಐದು ಬಾರಿ ಶಾಸಕನಾಗಿ ಕೆಲಸ ಮಾಡಿದ್ದೀನಿ ಆದರೆ ನನಗೆ ಈ ಸಹಕಾರ ಕ್ಷೇತ್ರ ಹೊಸದು ಯಾಕೆ ನಾವು ಬಂದಿರ್ಕಿಲ್ಲ ಅಂದ್ರೆ ಮೂವತ್ತು ಮೂವತ್ತು ವಯಸ್ಸು ತಾಲೂಕಾ ಒಂದೇ ಇರುವುದ್ರಿಂದ ಅಲ್ಲಿ ಪ್ರತಿ ಸಲ ಲಕ್ಷ್ಮಣ ಸವದಿ ಅವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಅವರನ್ನೇ ನಾವೆಲ್ಲ ಕಳಿಸ್ತಾ ಇದ್ದವು ಅದು ನಾವು ಹೋಗ್ಬೇಕು ಅನ್ನೋಂಥ ಪ್ರಶ್ನೆನೇ ಅವ ಸಂದರ್ಭದಲ್ಲಿ ಉದ್ಭವ ಆಗಿರಕ್ಕಿಲ್ಲ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಇರುವುದರಿಂದ ನಾನು ನಿಲ್ಲು ಪ್ರಶ್ನೆನೇ ಬಂದಿರ್ಕಿಲ್ಲ ಈ ಸಲ ಕಾಗವಾಡ ಹೊಸ ತಾಲೂಕು ಆಗೋದ್ರಿಂದ ಇವತ್ತು ಚುನಾವಣೆ ಅಲ್ಲಿ ಒಂದು ಇಡೀ ಜಿಲ್ಲೆಯಲ್ಲಿ ಕಾಗವಾಡ್ ನಿಪ್ಪಾಣಿ ಮೂಡಲಗಿ ಎರಗಟ್ಟಿ ಕಿತ್ತೂರು ಈ ಹೊಸ ತಾಲೂಕು ಆಗೋದ್ರಿಂದ ಅಲ್ಲಿಯೂ ಪ್ರತಿನಿಧಿಗಳ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಹೊಸವಾಗಿ ಆರಿಸ್ಕೊಡ್ಬೇಕು ಅನ್ನೋಂಥ ಸರ್ಕಾರ ಇದೆ ನನಗೆ ಒಂದು ಅವಕಾಶ ಸಿಕ್ಕೋದ್ರಿಂದ ಎಲ್ಲರ ಒಂದು ಮನಸ್ಸನ್ನು ಒಲಿಸಿ ಎಲ್ಲರೂ ಅಭಿಪ್ರಾಯನ ಕೇಳ್ಕೊಂಡು ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೀನಿ ಇವತ್ತು ಎಲ್ಲರ ಆಶೀರ್ವಾದ ಎಲ್ಲರ ಬಯಕೆಯಂತೆ ನಾವು ಬಂದಿದ್ದೀವಿ ಇವತ್ತು ಸ್ಪರ್ಧೆಗೆ ನಾವು ನಾಮಪತ್ರವನ್ನ ಸಲ್ಲಿಸಿದ್ದೀವಿ ಇನ್ನು ಈಗ ತಾನೇ ಲಕ್ಷ್ಮಣ್ ಸವದಿಯವರು ಹೇಳ್ತಾರೆ ವಿಡ್ರಾವಲ್ ಆಗೋ ಮಟ್ಟ ಏನು ಮಾತಾಡ್ಲಿಕ್ಕೆ ಬರಲ್ಲ ಅಲ್ಲಿ ವಿಡ್ರಾವಲ್ ಆದ ನಂತರ ಮುಂದಿನ ಚಿತ್ರವನ್ನು ನಾವು ಹೇಳಲಿಕ್ಕೆ ಬಯಸ್ತೀವಿ ಬಹಳ ದೋಸ್ತಿ ಚಲೋ ಐತಿ ಸರ್ ನಿಮ್ದು ಅವ್ರು ತಮ್ಮ ಕೂಡ ಈಗ ಇಲೆಕ್ಷನ್ ನಿಂತಿದ್ದಾರೆ ರಮೇಶ್ ನೆತ್ತಿ ಈ ಸವಾಯಿಬ್ರು ಹೇಳಿದಂಗೆ ನಮ್ಮ ಗುಂಪು ಇದೆ ಕರ್ಕೋತೀರ ಅಂತ ನಿಮ್ಗೆ ಗುಂಪು ರಮೇಶ್ ನೋಡ್ರಿ ಇಲ್ಲಿ ಪ್ರಶ್ನೆ ಗುಂಪ ಗಾರಿಗೆ ಬರೋದಲ್ಲ ನಾವು ಯಾವ ಗುಂಪದಾಗೂ ಇಲ್ಲ ಅಂತ ಲಕ್ಷ್ಮೀ ಸೌದ್ರಿ ಹೇಳಿದ್ರೆ ಯಾವ ನಾವು ಎಲ್ಲಿ ಯಾರಿಗೂ ಪರಾನು ಇಲ್ಲ ವಿರೋಧನೂ ಇಲ್ಲ ಆ ಪರವಾಗಿ ಮೊದಲನೇ ಹಿಡ್ಕೊಂಡು ಬಂದಿದ್ದೀವಿ ಇನ್ನು ಮುಂದೆ ಹಂಗೆ ಹೋಗ್ತೀವಿ ನೋಡೋದ ಕಾಲ ಸಮಯ ನೋಡ್ರಿ ಇವತ್ತು ನಾವು ಏನೂ ಹೇಳೋಕ್ಕಾಗಲ್ಲ ಇವತ್ತಿದ್ದ ದಿವಸ ನಾಳೆ ಏನಲ್ಲ ರಾಜಕಾರಣ ಇದು ರಾಜಕಾರಣದಲ್ಲಿ ಯಾರು ಯಾವಾಗ ಮಿತ್ರ ಅಂತರು ಯಾವಾಗ ಯಾರು ವೈರಿಗಳ ಅಂತ ಹೇಳಕ ಯಾವಾಗ ಏನು ಮಾಡ್ಲಿಕ್ಕೆ ಆಗದಲ್ಲ ಇವತ್ತಿನ ದಿವಸ ನಾವು ಏನು ಹೇಳಕರೋ ನಾವು ಪತ್ರ ಸಲ್ಲಿಸಿ ಅದು ನೋಡೋಣ ಥ್ಯಾಂಕ್ ಯು ಸೂಪರ್ ಅಂತ ಕೇಳೈ ಸರ್ ಪದೇ ಚರ್ಚೆ ಆ ರೀತಿ ಏನಾದರೂ ಆಗುತ್ತಾ ಸರ್ ನವೆಂಬರ್ ಕ್ರಾಂತಿ ನಾನು ಹೇಳ್ತಾನೆ ಇದನ್ನು ನೀವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯ ಅವರ ಅವ್ರವ್ರ ಅಭಿಪ್ರಾಯ ಅವ್ರು ಹೇಳಿದರು ಅವ್ರ ಅಭಿಪ್ರಾಯ ಪ್ರಕಾರ ನಮ್ಮ ಅಭಿಪ್ರಾಯ ನೀವು ಕೇಳಾಕತ್ತೀರಿ ಇದನ್ನ ಮೂರ ಮಂದಿನ ಕೇಳ್ಬೇಕು ನೀವು ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಹೈಕಮಾಂಡ್ ಇವ್ರು ಮೂರು ಮಂದಿನ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ತದೆ ನೀವು ರಾಂಗ್ ಅಡ್ರೆಸ್ ಪತ್ರ ಬರೆದ್ರೆ ಆ ಪತ್ರ ಅಲ್ಲಿ ಹೋಗಿ ಮುಟ್ಟಲ್ಲ